ಸುಮಂತ್ ಸ್ನೇಹಿತನಿಂದ ಆಡಿಯೋ ರಿಲೀಸ್, ಸ್ನೇಹಿತನಿಗೆ ಕೊಲೆ ಬೆದರಿಕೆ. ಓ, ಹೊಸ ಆಡಿಯೋನ ಇದು? ಕಾಲ್ ರೆಕಾರ್ಡ್ ಬಿಟ್ರೆ ಕೊಲ್ಲೋದಾಗಿ ಬೆದರಿಕೆ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ನಾಳೆನೇ ನಿಮ್ಮ ಊರಿಗೆ ಬಂದು ವಿಚಾರಿಸ್ತೀನಿ ಅಂತನಲ್ಲ ಈ ಸುಮಂತ್. ಏನ್ ಹೇಳ್ತೀರಾ ನಿಕೇಶ್? ಊರಿಗೆ ಬಂದು ವಿಚಾರಿಸ್ತಾನಂತೆ ಇವನು, ಊರ್ ಬಸವ. ಹ್ಮ್ ಕೊಲೆ ಬೆದರಿಕೆ ಹಾಕ್ತಾನಂತೆ. ಏನ್ ಹೇಳೋದು ಇಂಥವ್ರಿಗೆಲ್ಲ? ಏನ್ ಹೇಳೋದು ಇಂಥವ್ರಿಗೆಲ್ಲ? ಹ್ಮ್
ಈ ಕೊಲೆ ಬೆದರಿಕೆ ಹಾಕರು ಕೂಡ ಸುಮೋಟೋ ಕೇಸ್ ಯಾಕೆ ದಾಖಲ?
ಅದೇ ನನ್ನ ಪ್ರಶ್ನೆ, ಪ್ರಶ್ನೆ ಅದೇ. ಈಗ ಈ ತರ ಬೆದರಿಕೆಗಳೆಲ್ಲ ಹಾಕ್ದಾಗ ಇಮಿಡಿಯೇಟ್ ಆಗಿ ಸುಮೋಟೋ ಕೇಸ್ ಹಾಕೊಂಡು ಆಕ್ಷನ್ ತಗೊಂಡ್ರೆ ಇಂಥ ಚಪಾತಿಗಳನ್ನೆಲ್ಲ ಕಟ್ಟಾಕ್ಬೋದು. ಇಲ್ಲ ಅಂತಂದ್ರೆ ಇವರು ಆಡಿದೇ ಆಟ, ನಡೆದಿದ್ದೇ ಆಟ ಅಂತೇಳಿ ಇವರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದಾರೆ ಇವರೆಲ್ಲ ಅಂತ. ಹ್ಮ್ ಬನ್ನಿ ನೋಡೋಣ, ಅದೊಂದು ಆಡಿಯೋ ಪ್ಲೇ ಮಾಡ್ಬಿಡಿ.
This is not correct. ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಂದ್ರೆ ಹೊಂಟೈತೀನಿ. ಹುಚ್ಚ ನನ್ ಮಗ ನಾನು. ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ. ಸರಿನಾ?
ಹ್ಮ್
ಒಬ್ಬನೇ ಮಗ, ಇನ್ವಾಲ್ವ್ ಆಗ್ಬೇಡಿ.
ಹ್ಮ್ ಹ್ಮ್ ಸರಿ.
ನನ್ನ ನನ್ನ ಹತ್ರನೇ ನಮ್ಮ ಕರಮ್ ಕೆಲ್ಸ ಮಾಡ್ತಾ ಇದ್ದಿಲ್ಲ, ಕಾಲ್ ಮಾಡು ಕಾಲ್ ಮಾಡ್ಬಿಟ್ಟು.
ಅದ್ ನಾನ್ ಮಾಡ್ತಾ ಇರ್ತಿರೋ- ಅದು ನಾನ್ ಮಾಡ್ತಿರೋದಾ?
ಯಾವ ಹತ್ರ ಕೇಳಿ.
ಇದ್ ನೀವ್ ಮಾಡ್-
ಇರಿ ಇರಿ, ಯಾವ ಇರಿ, ನಿಮ್ಗೆ ವಿಚಾರ ಗೊತ್ತಾ ನಿಮ್ಗೆ?
ಹ್ಮ್. ಏನು
ಗೊತ್ತಾ ವಿಚಾರ? ಅದೇ ಯಾವ ನನ್ ಮಗನು ಮಾತ್ ಯಾವ ನನ್ ಮಗನ ಹತ್ರನೂ ನಾನ್ ಮಾತಾಡಿಲ್ಲ.
ಹ್ಮ್
ನಾನ್ ನಿನ್ನ ಹತ್ರ ಬಿಟ್ರೆ ಇನ್ ಯಾವ ನನ್ ಮಗನ ಹತ್ರನೂ ಮಾತಾಡಿಲ್ಲ.
ಹ್ಮ್
ನಮ್ಮವರು ನಮ್ ಚೇತುಬ್ರು ಮಾತಾಡಿರೋದು. ನೀನ್ ಅದನ್ನ ಆಡಿಯೋನ ಕೊಟ್ಬಿಟ್ಟು
ಹ್ಮ್
ನೋಡಿ, ಇದೆಲ್ಲ ದೊಡ್ಡ ದೊಡ್ಡವರು, ಅರುಣ್ ಸ್ವಾಮಿ ಅವರೆಲ್ಲ ದೊಡ್ಡ ದೊಡ್ಡವರು, ಅವ್ರ ವಿಚಾರ ಏನಾದ್ರು ಬತ್ತು ಅಂದ್ರೆ ಮಾತ್ರ ಯಾವ ಎಕ್ಸ್ಟ್ರೀಮ್ ಲೆವೆಲ್ಗೂ ಹೋಗಕ್ ನಾನು ಏಸಲ್ಲ.
ಹ್ಮ್ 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 ಹ್ಮ್
ಆದ್ರೂ ಒಂದ್ ಕೇಸ್ ಆಗೋತ್ ಅಷ್ಟೇ, ಆ ಕೇಸ್ ಮಾಡಕ್ಕೂ ನನ್ಗೆ ಏಸಲ್ಲ, ಹೇಳ್ತಾ ಇದೀನಿ.
ಹ್ಮ್
ಬೇಡ, ಇನ್ನು ಈ ವಿಚಾರಕ್ಕೂ ನಿಮ್ಗೂ ಸಂಬಂಧ ಇಲ್ಲ, ಇನ್ವಾಲ್ವ್ ಆಗ್ಬೇಡಿ. ನಿಮ್ ನ್ಯಾಯನ ಕೋರ್ಟ್ ಜಡ್ಜ್ಮೆಂಟ್ ಬಂದ್ಮೇಲೆ ಮಾತಾಡಿ ನೀವು,
ಹ್ಮ್
ಸರಿನೇ?
ಹ್ಮ್
ನಿಮಗ್ ನ್ಯಾಯ ಬೇಕು ಅಂತಂದ್ರೆ ನನ್ನ ವಿಚಾರಕ್ಕೆ, ನಮ್ಗಳ ವಿಚಾರಕ್ಕೆ, ನಿಮ್ಗೆ ನಿಮ್ಗೆ ಸಂಬಂಧ ಇಲ್ದಿರೋ ವಿಚಾರಕ್ಕೆ ಏನಾದ್ರು ಇನ್ವಾಲ್ವ್ ಆದ್ರೆ ನಾನು ಇನ್ನೊಂದ್ ಮಕ ನೋಡ್ಬೇಕಾಯ್ತದೆ.
ಹ್ಮ್ ಹ್ಮ್
ಯಾವ ನನ್ ಮಗನ್ಗೂ ತಲೆ ಕೆಡ್ಸ್ಕೊಳ್ಳಲ್ಲ, ಊರಿಗ್ ನುಗ್ತೀವಿ, ಸರಿನಾ?
ಹ್ಮ್ ಹ್ಮ್
ಅದ್ ಎಕ್ಸ್ಟ್ರೀಮ್ ಲೆವೆಲ್ ಇರ್ತದೆ. ಆಮೇಲೆ
ಹ್ಮ್
ನೀನ್ ಒಂದ್ ಆಡಿಯೋ ಲೀಕ್ ಆದ್ರೂ
ಹ್ಮ್
ನೀವು ಫೋನ್ ಮಾಡ್ತಾ ಇದ್ದಾಗ್ಲೇ ನಂಗೆ ಅರ್ಥ ಮಾಡ್ ನೀನ್ ನನ್ ಅಷ್ಟು ಹಗುರವಾಗಿ ತಗೋಬೇಡ ಚೇತು.
ಹ್ಮ್
ನೀನ್ ನನ್ ಇನ್ನೊಂದ್ ಮಕ ನೋಡಿಲ್ಲ, ಅಷ್ಟು ಹಗುರವಾಗಿ ತಗೋಬೇಡ, ಸರಿನೇ? ಅಷ್ಟು ಹಗುರವಾಗಿ ತಗೋಬೇಡ.
ಹ್ಮ್
ನನ್ನ ಇನ್ನೊಂದ್ ಮಕ ನೀನ್ ನೋಡ್ಲಿಲ್ಲ, ಅಷ್ಟು ಹಗುರವಾಗಿ ತಗೋಬೇಡ.
ಹ್ಮ್ ಹ್ಮ್
ನಾನು ಏನ್ ಬೆ ನನ್ನ ಮರ್ಯಾದೆಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನೇ?
ಹ್ಮ್ ಹ್ಮ್
ಅದನ್ನ ಒಂದ್ ಆಡಿಯೋನ ಒಂದ್ ತರ ಇಟ್ಕೊಂಡು ಇನ್ನೊಂದ್ ತರ ಕನ್ವರ್ಟ್ ಮಾಡ್ತಾರೆ, ಸರಿನೇ?
ಹ್ಮ್ ಹ್ಮ್
ಇದಕ್ಕೋಸ್ಕರ ರಿಸ್ಕ್ ತಗೊಂಡಿರೋನು ಬೇರೆ ತರ ರಿಸ್ಕ್ ತಗೊಳಕ್ ನನ್ಗೇನು ಮ್ಯಾಟ್ರೇ ಅಲ್ಲ.
ಹ್ಮ್ ಹ್ಮ್
ನಾನ್ ಸತ್ಯ ಮಾತಾಡಿರೋನು. ನಾನ್ ನಿಮ್ಗೆ ಯಾವ ತರ ಹೇಳಿದ್ದೀನ, ಅವ್ರು ಮಾಡ್ಸಿದಾರೆ ಇವ್ರು ಮಾಡ್ಸಿದಾರೆ ಅಂತ ಹೇಳಿದೀನಿ ಹೇಳಿ?
ಇಲ್ಲ ಇಲ್ಲ.
ಹಾ, ಮತ್ತ ಅದ್ ಹೆಂಗ್ ಆಡಿಯೋ ಕೊಟ್ಬಿಡ್ತೀರ? ಅದ್ ಹೆಂಗೆ ನೀವು ಸತ್ಯ ಸುಳ್ಳು ಅಂತ ಅನ್ಕೊಬಿಡ್ತೀರಾ? ಮಂಜುಬ್ರು ವಿಡಿಯೋ ನೋಡಿದ್ರ ನಿಮ್ಗೆ ಅದ್ರಲ್ಲಿ ಏನ್ ಅನ್ಸುತ್ತೆ? ಏನ್ ಆಟ ಆಡ್ತಾ ಇದ್ದೀರಾ ನೀವು ಈ ಮ್ಯಾಟ್ರುಗಳಲ್ಲಿ? ಆಟ ಆಡ್ತಾ ಇದ್ದೀರಾ ಹೇಳಿ?
ಸರಿ
ಆಟ ಆಡ್ತಾ ಇದ್ದೀರಾ ಹೇಳಿ?
ಬ್ರೋ ಆಯ್ತು, ವೇಟ್ ಮಾಡಿ ನೀವು ವೇಟ್ ಮಾಡಿ.
ಫ್ರೇಮ್ಗಳಿಗೋಸ್ಕರ? ವೆಯ್ಟ್ ಮಾಡ್ತೀನಿ. ನನ್ನ ಆಡಿ ನನ್ ದೊಡ್ಡ ಚೇತು, ನನ್ ಆಮೇಲೆ ಸರಿ ಇಲ್ಲ, ನನ್ನ ಮೆಂಟ್ಲು ನನ್ ಮಗ.
ಹ್ಮ್
ಆ ಒಬ್ನೇ ಮಗ, ಬೇಡ, ಇನ್ವಾಲ್ವ್ ಆಗಕ್ ಹೋಗ್ಬೇಡ, ಸರಿನೇ?
ಹ್ಮ್
ಆ ನಾನ್ ನಾನೆಲ್ಲ ನಾನೆಲ್ಲ ಬಿಟ್ಟು ನಿಂತಿರೋನು,
ಆಯ್ತು. ಹ್ಮ್
ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ,
ಹ್ಮ್ ಹ್ಮ್
ಸರಿನಾ?
ಹ್ಮ್
ಇನ್ವಾಲ್ವ್ ಆಗ್ಬೇಡ.
ಓಕೆ ಓಕೆ ಆಯ್ತು.
ಆ ಈಗ ಒಂದ್ ಆಡಿಯೋ ಲೀಕ್ ಆದ್ರುವೆ ಆಮೇಲೆ ನನ್ ದೇವ್ರ ಮೇಲೆ ಮಂಜುನಾಥನ್ ಸ್ವಾಮಿ ಮೇಲೆ ಹೇಳ್ತಾವ್ನಿ, ಕಷ್ಟ ಆಯ್ತದ ನಿನ್ಗೆ, ತುಂಬಾ ಕಷ್ಟ ಆಯ್ತದ ನೀನು.
ಹ್ಮ್ ಹ್ಮ್
ಒಂದ್ ಆಡಿಯೋ ಲೀಕ್ ಆದ್ರೂ ತುಮ್ ನಿನಗೆ ತುಂಬಾ ಕಷ್ಟ ಆಯ್ತದೆ.
ಹ್ಮ್ ಹ್ಮ್
ನೀನೇನೋ ಅನ್ಕೊಬಿಟ್ಟಿದ್ಯಾ, ಅದೇನೋ ಆಯ್ತದ ಮೇಲೆ, ಸರಿನೇ?
ಹ್ಮ್ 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 ಹ್ಮ್
ಬೇಡ, ಇನ್ವಾಲ್ವ್ ಆಗ್ಬೇಡ.
ಸರಿ ಸರಿ ಆಯ್ತು.
ಈಗ ನೀ- ನಿನಗ್ ಸರಿ ಅನ್ನಿಸ್ತಾ ಹೇಳು? ನಿನಗ್ ಸರಿ ಅನ್ನಿಸ್ತಾ?
ಬ್ರೋ ನ್ಯಾಯ ಇಲ್ಲ ಬ್ರೋ.
ಬ್ರೋ ನ್ಯಾಯ ನಿನ್ಗೆ ಗೊತ್ತಾ ನಿನ್ಗೆ?
ಸತ್ಯ ಇಲ್ಲ ಬ್ರೋ.
ನಿನ್ಗೇನ್ ನಿನ್ ಯಾವ ನ್ಯಾಯ ಗೊತ್ತು ನಿನ್ಗೆ?
ಆಯ್ತು, ವೇಟ್ ಮಾಡಿ.
ಯಾವ ನ್ಯಾಯ ಗೊತ್ತು? ಏನ್ ವೇಟ್ ಮಾಡೋರು? ಚೇತು ಚೇತು ಸರಿ ಹೇಳ್ತಾವ್ನಿ.
ಮರ್ಯಾದೆ ಮರ್ಯಾದೆ.
ಸ- ಸ್- ಮರ್ಯಾದೆ ಕೊಡೋ ಟೈಮಲ್ಲಿ ಕೊಡ್ತೀನಿ, ಸರಿ ಇರಲ್ಲ ಮರ್ಯಾದೆ ತೋರಿಸ್ತೀನಿ.
ಹ್ಮ್ ಹ್ಮ್
ತುಮಕೂರ್ಗ್ ಬಂದ್ರೆ ಮರ್ಯಾದೆ ತೋರಿಸ್ತೀನಿ.
ಹ್ಮ್
ಇಲ್ದರ ಮ್ಯಾಟ್ರ್ಗಳಿಗೆಲ್ಲ ಇನ್ವಾಲ್ವ್ ಆಗ್ದ ಇನ್ವಾಲ್ವ್ ಆದ್ರೆ ತೋರಿಸ್ತೀನಿ ಮರ್ಯಾದೆನ.
ಹ್ಮ್
ನೈ ನಾನು ಎಷ್ಟ್ ಯಾವ ಲೆವೆಲ್ಗೆ ಹೋಗಕ್ಕೂ ನಾನು ಏಸಲ್ಲ,
ಹ್ಮ್ ಹಾ ಜೇ ಹಾ
ಸರಿನೇ? ಸರಿನಾ? ನಿನಗ್ ಸಂಬಂಧ ಇಲ್ದಿರೋ ಮ್ಯಾಟ್ರ್ ಇನ್ವಾಲ್ವ್ ಆದ್ರೆ ಸರಿ ಇರಲ್ಲ ಹೇಳ್ತಾವ್ನಿ,
ಹಾ. ಹ್ಮ್
ಸರಿನೇ?
ಓಕೆ.
ಹಾ, ಓಕೆ ಓಕೆ ಅನ್ಬಿಟ್ಟು ಏನೋ ನೀನು ಒಂದ್ ಒಂದ್ ಆಡಿಯೋ ರಿಲೀಸ್ ಆಗ್ಬೇಕು, ಆಮೇಲೆ ಐತೆ ನಿನ್ಗೆ.
ಹ್ಮ್ ಸರಿ ಸರಿ ಆಯ್ತು.
ನೋಡು ಸುಮಂತ್ ಏನು ಅಂತ ಆಮೇಲೆ ತೋರಿಸ್ತೀನಿ.
ಹ್ಮ್
ನಮ್ಗೆ ಮ್ಯಾಟ್ರೇ ಅಲ್ಲ, ಸರಿನೇ?
ಹ್ಮ್ ಹ್ಮ್.
ನನ್ಗೆ ಏನ್ ಮ್ಯಾಟ್ರ್ ಆಗಲ್ಲ,
ಹ್ಮ್
ಕೇಸು ಇವೆಲ್ಲ ನನ್ಗೆ ಮ್ಯಾಟ್ರೇ ಆಗಲ್ಲ,
ಹ್ಮ್ ಹ್ಮ್
ಸರಿನೇ? ಸರಿ ಇರಲ್ಲ ಹೇಳ್ತಾ ಇದ್ದೀನಿ.
ಸರಿ ಸರಿ ಆಯ್ತು.
ಇಲ್ಲಿಗೆ ಬಿಟ್ಬಿಟ್ಟು ಸುಮ್ನೆ ಒಬ್ಬ ಪ್ರೇಕ್ಷಕನಾಗ್ ನೋಡು, ನಿನಗೆ ಯಾವ್ದ್ ನ್ಯಾಯ ಯಾವ್ದ್ ಸುಳ್ಳು ಗೊತ್ತಾಯ್ತದೆ ಮುಂದಕ್ಕೆ.
ಹ್ಮ್. ಹ್ಮ್ ಹ್ಮ್
ನಿಮ್ಮ ಅವ್ರ ಬಣ್ಣ ಬಣ್ಣದ ಮಾತ್ ಕಟ್ಕೊಂಡು ಅವ್ರದೇ ನಿಜ ಅಂತ ಅನ್ಕೋತಿರಲ್ವೇ, ಗೊತ್ತಾಯ್ತದೆ.
ಹ್ಮ್.
ಏನ್ ಆಟ ಆಡ್ತಾ ಇದ್ದೀರಾ? ಹಾ, ಆಟ ಆಡ್ತಾ ಇದ್ದೀರಾ?
ಸರಿ ಆಯ್ತು.
ಏನ್ ಸರಿ ಆಯ್ತು?
ಸರಿ.
ಒಂದ್ ಮಾತ್ ಕೇಳುದ್ರ? ಒಂದ್ ಮಾತು ಓಲಿ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರ? ಏನಾದ್ರು ಅಪ್ಡೇಟ್ ಐತೆ ಅಪ್ಡೇಟ್ ಐತಾ ಅಂತ ನಮಕ ನಮ್ ಕೆಲ್ಸ ಮಾಡ್ತಾ ಇದೆಯಲ್ಲ. ಹಾ, ಹೇಳಿ. ಹಲೋ.
ಹಲೋ.
ಹಾ ಹೇಳಿ.
ಹ್ಮ್ ಹೇಳಿ.
ಹ್ಮ್ ಏನ್ ಆಟ ಆಡ್ಕೋದಿದ್ಯಾ? ಹ್ಮ್ ಹೇಳು ಚೇತು.
ಹೇಳಿ ಬ್ರೋ, ಹೇಳಿ.
ಹೇಳಿ ಹೇಳಿ ಹೇಳು. ಹಾ
ಹೇಳಿ.
ಸರಿ ಇರಲ್ಲ, ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನಿನಗೆ ಅಲ್ದರ ಮ್ಯಾಟ್ರಿಗೆ ನೀನ್ ಇನ್ವಾಲ್ವ್ ಆಗ್ಬೇಡ, ಸರಿನೇ?
ಹ್ಮ್ ಹ್ಮ್
ನಿನಗೆ ಅಷ್ಟು ನೇಮು ಫೇಮ್ ಬೇಕಾ?
ನಾನ್ ನನ್ ನೇಮ್ ಎಲ್ಲಾರ ಹೇಳೋರು ಅವರು.
ಹ್ಮ್
ನನಗ್ ನೇಮ್ ಫೇಮು ನನ್ ಬರ್ತದೆ, ನನ್ ಬರ್ಸ್ಕೊಳ್ಳೋದ್ ಗೊತ್ತು. ಬಟ್ ಈ ಮ್ಯಾಟ್ರಲ್ಲೆಲ್ಲ ನನ್ ನೇಮ್ ಏನ್ ಬೇಡ.
ಮತ್ ಇನ್ವಾಲ್ವ್ ಎಂತ ಆಗ್ತಿದ್ಯಾ?
ನಾನ್ ಸತ್ಯದ ಪರ ಮಾತಾಡೋಣ ಅಂತ ಮಾತಾಡೋದಲ್ಲ ಸತ್ಯದ.
ಈಗ ಬರ್ಬೇಕಾ ನಾಳೆನೆ? ನಾಳೆನೆ ಬರ್ಬೇಕಾ? ನಿನ್ ಸತಿ ತೋರ್ಸ್ಲಾ ನಾಳೆನೆ ಬಂದಿ?
ಹ್ಮ್ ಹ್ಮ್
ಆ ತೋರ್ಸ್ಲಾ? ನಾನ್ ಬರ್ಲಾ ನಾಳೆ? ಬರ್ಲಾ? ನೀನ್ ಬಂದದೇನ್ ಲೀಗಲ್ ಆಗಿ ಫೇಸ್ ಮಾಡ್ತಾವೆ ಗುರು.
ಬ್ರೋ, ಲೀಗಲ್ ಆಗಿ ಲೀಗಲ್ ಲೀಗಲ್ ಆಗಿ ಅದೇ.
ನೀನ್ ಏನಕ್ಕೆ ಆಡಿಯೋ ಕೊಡ್ತೀಯಾ? ನಿನ್ನ ಹತ್ರ ಮಾತಾಡ್ತಾ ತಾನೆ ನಾನು, ಏನಕ್ಕೆ ಆಡಿಯೋ ಕೊಡ್ತೀಯಾ? ಹಾ ಇದನ್ನು ಕೊಡ್ತೀಯಾ
ನೀವಲ್ಲಿ ನೀವಲ್ಲಿ ಏನ್ ಮಾತಾಡ್ತಿದ್ದೀರಾ? ಏನ್ ಮಾಡಿ ಮಾತಾಡಿದ್ದೀರಾ?
ಗುರು? ನಾನ್ ಸಾವಿರ ಮಾತಾಡಿರ್ತೀನಿ,
ಹ್ಮ್
ನಿನ್ ಗೊತ್ತು ಅಂತ ಮಾತಾಡಿರ್ತೀನಿ.
ಹ್ಮ್
ನೀನು ಮಿಸ್ಟರ್ ಏನಾರ ಈ ತರ ಆಡಿದ್ರೆ ಅದ್ರಲ್ಲಿ ಏನ್ ಅರ್ಥ?
ಹ್ಮ್
ನಿಮ್ಗೂ ಅವನ್ಗೂ ಏನ್ ಅರ್ಥ ಆಯ್ತು? ಏನ್ ಏನ್ ಅನ್ನಿಸ್ತು ನಿಮ್ಗೂ ಅವನ್ಗೂ?
ಅವ್ರೇನ್ ಮಾತಾಡಿದ್ರು?
ಅಲ್ಲ, ನಿನ್ಗೂ ಅವನ್ಗೂ ಏನ್ ಅನ್ನಿಸ್ತು ಹೇಳು?
ಗೊತ್ತಿಲ್ಲ ಅವ್ರ ಏನ್ ಮಾತಾಡೋರೆ.
ನಿನ್ಗೂ ಅವನ್ಗೂ ಏನ್ ಡಿಫ್ರೆನ್ಸ್ ಆಯ್ತು ಅಲ್ಲಿ?
ಹ್ಮ್
ಚೇತು ಅಂದ್ರೆ ಒಂದು ನಂಬಿಕೆ ಇತ್ತು ತಾನೆ.
ಹ್ಮ್
ನಿಮ್ ಮನೇಲಿ ನಾನು ಊಟ ತಿಂದಿದ್ದೀನಿ ಚೇತು.
ಹ್ಮ್ ಹ್ಮ್
ಆ
ಹ್ಮ್
ನನಗ್ ನಿನ್ನ ಕೆಲ್ಸ ಮಾಡಕ್ ಬರಲ್ಲ, ಸರಿನೇ?
ಹ್ಮ್ ಹ್ಮ್ ಹೌದಾ?
ಹಾ ಹಾ
ನಿಜವಾಗ್ಲು? ಹಾ, ಅಲ್ಲೇ ಸುಮ್ಗಿರಿ ಬ್ರೋ, ಆಯ್ತು.
ಹ್ಮ್
ಮಾತ್ ಬರುತ್ತೆ, ನಾನ್ ಮಾತಾಡಲ್ಲ ಅಷ್ಟೇನೆ.
ಹ್ಮ್
ಬಟ್ ನ್ಯಾಯ ಮಾತಾಡ್ತದೆ, ಸತ್ಯ ಒಂದಿನ ಒಂದಿನ ಮಾತೇ ಆಡ್ತದೆ.
ಸತ್ಯ ಅವತ್ ಮಾತಾಡ್ಲಿ, ಸರಿನೇ?
ಹ್ಮ್ ಹ್ಮ್
ನಾನ್ ಯಾವ ತರ ನಿನ್ಗೆ ನಾನ್ ಹಿಂದೆ ಅವ್ರವ್ರೆ ಇವ್ರವ್ರೆ ಅಂತ ಹೇಳ್ತಿದ್ದೀನ?
ಇಲ್ಲ.
ಹಾ ಮತ್ತೆ ಅದ್ ಹೆಂಗ್ ಹೇಳ್ತೀರಾ ನೀವು?
ನಾನ್ ಯಾವಾಗ ಹೇಳ್ದೆ?
ಹೆಂಗ್ ಹೇಳ್ತೀರಾ? ಅದ್ ಹೆಂಗ್ ನೀವು ಅಡೆ ಕೊಡ್ತೀರಾ ತಗೊಂಡೋಗಿ? ನಾನ್ ಸತ್ಯದ ಪರ ಇವನಿ ಅಂತ ನಿಮ್ ಜೊತೆ ಮಾತಾಡಿದ್ದ ಅದ್ ನಮ್ಮ ನಮ್ ಕೆಲ್ಸ ಅಲ್ವಾ?
ಹ್ಮ್
ನೋಡಿ, ಬೇರೆಯವ್ರ ತರ ಅಲ್ಲ, ಬೇರೆಯವ್ರ ತರ ಅಂತ ವೇಟ್ ಏನ್ ಇನ್ನು ಎಷ್ಟ್ ಅಡಿ ಕೊಟ್ಟಿದ್ಯಾ ಚೇತು?
ಆಯ್ತು, ವೆಯ್ಟ್ ಮಾಡ್ರಿ. ಯಾವ್ದು ಕೊಟ್ಟಿಲ್ಲ, ಸೆಂಡ್ ಮಾಡಿರೋದೇ ಒಂದು.
ನನ್ ನನ್ ಮೆಂಟ್ಲು ಚೇತು.
ಓಕೆ, ಈಗಾಗಲೇ ಸುಮಂತ್ ಏನು ಹೇಳಿದ್ದಾನೆ, ತುಮಕೂರಿ ಬಾ ಅಂತೆಲ್ಲ ಹೇಳಿದ್ದಾನೆ.
ಕೊಚ್ಬಿಡ್ತೀನಿ, ತದುಕ್ಬಿಡ್ತೀನಿ, ಕೊಚ್ಬಿಡ್ತೀನಿ, ಚುಚ್ಬಿಡ್ತೀನಿ. ಅಯ್ಯೋಯ್ಯೋ, ಅದ್ಯಾರೋ ನನಗೆ ಆ ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಕಪ್ಪೆ ಅಂತಿದ್ದಾನೆ, ಈ ಕಿಪಿಕೀರ್ತಿ ಬೇಕು ಕಿಪಿಕೀರ್ತಿ ಬೇಕು ಅಂತಿರ್ತಾನೆ.
ಹ್ಮ್
ಏ ತುಮಕೂರವನೇ ತುಮಕೂರನೇ ಅಂತಿರ್ತಾನೆ.
ಹ್ಮ್
ಹಂಗೆ ಹಂಗೆ ಅಂದಂಗೆ ಆಯ್ತು ಇವರೆಲ್ಲ. ಅಂದರೆ ಅಷ್ಟ್ರ ಮಟ್ಟಕ್ಕೆ ಕೀಳು ಮಟ್ಟಕ್ಕೆ ಇಳ್ದಂಗೆ ಆಯ್ತು ಇವರೆಲ್ಲ ಆ ಲೆವೆಲ್ಲಿಗೆ.
ಹ್ಮ್
ನೀವೆಲ್ಲ ಯೂಟ್ಯೂಬ್ ನಡೆಸೋದಕ್ಕಲ್ಲ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿಕೊಂಡು ಚಪ್ರಿಗಳ ಥರ ಇರೋದಕ್ಕಷ್ಟೇ ಲಾಯಕ್ಕು ನೀವೆಲ್ಲ, ಆಯಿತಾ? ಏನ್ರೋ ನಿಮ್ಮದು ಕತೆ? ಇನ್ನು ಮೀಸೆ ಚಿಗುರಿಲ್ಲ, ಗಡ್ಡ ಸರಿಯಾಗಿ ಬಂದಿಲ್ಲ, ತುಮಕೂರಿಗೆ ಬರ್ತೀನಿ, ಅಲ್ಲಿಗೆ ಬರ್ತೀನಿ, ಒಬ್ಬನೇ ಮಗ ನಾನು ಒಬ್ಬ ಏ ಸುಮಂತ್, ನಾನು ಒಬ್ಬನೇ ಮಗ ಅಂತ ನೀನು ಅವನಿಗೆ ಹೆದರಿಸ್ತಾ ಇದೆಯಾ, ಅಥವಾ ನಾನು ಒಬ್ಬನೇ ಮಗ ಇರೋದು ನನ್ನ ನನಗೇನು ಮಾಡಬೇಡಿ ಅಂತ ನೀನು ಹೇಳ್ತಾ ಇದೆಯಾ ಗೊತ್ತಿಲ್ಲ. ಓಕೆ, ಇರಲಿ ಬಿಡ್ರಪ್ಪ. ಪೊಲೀಸ್ನವ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ.